ತನುವು ನಿನ್ನದು, ಮನವು ನಿನ್ನದು, ತನುವು ನಿನ್ನದು, ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು. ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು, ಮನವು ನಿನ್ನದು.
ಓಂ ಶಾಂತಿ. ಬಾಪ್ದಾದ ಮಧುಬನ್ ಪ್ರಾತಃ ಮುರಳಿ, ದಿನಾಂಕ 3-1-2024. ಮಧುರ ಮಕ್ಕಳೇ, ತಂದೆಯ ಮಕ್ಕಳಾಗಿ ತಂದೆಯ ಹೆಸರನ್ನು ಪ್ರಸಿದ್ಧ ಮಾಡಬೇಕಾಗಿದೆ. ಸಂಪೂರ್ಣ ಪವಿತ್ರರಾಗುವುದರಿಂದನೇ ತಂದೆಯ ಹೆಸರು ಪ್ರಸಿದ್ಧವಾಗುತ್ತದೆ. ಮತ್ತು ಸಂಪೂರ್ಣ ಮಧುರರೂ ಆಗಬೇಕಾಗಿದೆ. ನೀವು ಸಂಪೂರ್ಣ ಮಧುರರೂ ಆಗಬೇಕಾಗಿದೆ. ಓಂ ಶಾಂತಿ. ಮಧುರಾತಿ ಮಧುರ ಅಗಲಿ ಹೋಗಿ ಮರುಮಿಲನ ಮಾಡಿದ ಮಕ್ಕಳಿಗೆ ಆತ್ಮಿಕ ತಂದೆ ತಿಳಿಸಿಕೊಡ್ತಾರೆ ಮತ್ತು ಓದಿಸ್ತಾರೆ, ಶಿಕ್ಷಣವನ್ನು ತಿಳಿಸಿಕೊಡ್ತಾರೆ. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸಿಕೊಡ್ತಾರೆ. ಸರ್ವಗುಣ ಸಂಪನ್ನರಾಗಿ ದೈವಿ ಗುಣಗಳ ಧಾರಣೆಯನ್ನು ಮಾಡಿರಿ. ನೆನಪು ಮಾಡ್ತಾ ಮಾಡ್ತಾ ನೀವು ಸತೋಪ್ರಧಾನರು ಆಗ್ತೀರಿ. ನಿಮಗೆ ಗೊತ್ತಿದೆ, ಈ ಸಮಯ ತಮೋಪ್ರಧಾನ ಸೃಷ್ಟಿ ಇದೆ. ಸತೋಪ್ರಧಾನ ಸೃಷ್ಟಿ ಇತ್ತು. ಈಗ 5000 ವರ್ಷ ನಂತರ ತಮೋಪ್ರಧಾನವಾಗಿದೆ. ಇದು ಹಳೆಯ ಜಗತ್ತು. ಎಲ್ಲರೂ ಕೂಡ ಹೇಳ್ತಾರೆ, ಹೊಸ ಜಗತ್ತು ಇತ್ತು, ಶಾಂತಿಧಾಮ ಇತ್ತು ಅಂತ. ತಂದೆ ಆತ್ಮಗಳಿಗೆ ತಿಳಿಸಿಕೊಡ್ತಾರೆ, ಆತ್ಮಿಕ ಮಕ್ಕಳೇ, ಸತೋಪ್ರಧಾನರು ಅವಶ್ಯ ಆಗಬೇಕಾಗಿದೆ. ತಂದೆಯಿಂದ ಆಸ್ತಿಯನ್ನು ಅವಶ್ಯವಾಗಿ ಪಡಿಬೇಕಾಗಿದೆ. ಈಗ ತಂದೆಯನ್ನು ನೆನಪು ಅವಶ್ಯವಾಗಿ ಮಾಡಬೇಕು. ಲೌಕಿಕದಲ್ಲಿ ಕೂಡ ಮಕ್ಕಳು ತಂದೆಯನ್ನು ನೆನಪು ಮಾಡ್ತಾರೆ. ಎಷ್ಟು ದೊಡ್ಡದಾಗ್ತಾ ಹೋಗ್ತಾರೆ, ಹದ್ದಿನ ಆಸ್ತಿಯನ್ನು ಪಡೆಯೋದಕ್ಕೆ ಹಕ್ಕುದಾರರಾಗ್ತಾ ಹೋಗ್ತಾರೆ. ನೀವು ಬೇಹದ್ದಿನ ತಂದೆಗೆ ಮಕ್ಕಳಾಗಿದ್ದೀರಿ. ತಂದೆಯಿಂದ ಬೇಹದ್ದಿನ ಆಸ್ತಿಯನ್ನು ಪಡ್ಕೋಬೇಕು. ಈಗ ಭಕ್ತಿಯನ್ನು ಮಾಡುವ ಅವಶ್ಯಕತೆ ಇಲ್ಲ. ನೀವು ಮಕ್ಕಳು ತಿಳ್ಕೊಂಡಿದ್ದೀರಿ, ಇದು ಒಂದು ಯೂನಿವರ್ಸಿಟಿಯಾಗಿದೆ. ಎಲ್ಲ ಮನುಷ್ಯ ಮಾತ್ರರೂ ಇಲ್ಲಿ ಓದೋದಕ್ಕಿದೆ. ಬೇಹದ್ದಿನ ಬುದ್ಧಿಯನ್ನು ಧಾರಣೆ ಮಾಡಬೇಕಾಗಿದೆ. ಬುದ್ಧಿಯಲ್ಲಿ ಹಳೆಯ ಜಗತ್ತು ಈಗ ಪರಿವರ್ತನೆ ಆಗಲಿದೆ. ಈಗ ಇದು ತಮೋ ಪ್ರಧಾನದಿಂದ ಸತೋಪ್ರಧಾನವಾಗ್ತದೆ.
ಮಕ್ಕಳಿಗೆ ಗೊತ್ತಿದೆ, ಈ ಸಮಯ ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಸುಖದ ಆಸ್ತಿ ಪಡಿತಾ ಇದ್ದೀವಿ. ಒಬ್ಬ ಆತ್ಮಿಕ ತಂದೆಯ ಮತದ ಅನುಸಾರ ಈಗ ನೀವು ನಡಿಬೇಕಾಗಿದೆ. ಆತ್ಮಿಕ ನೆನಪಿನ ಯಾತ್ರೆಯಿಂದನೇ ನಿಮ್ಮ ಆತ್ಮ ಸತೋಪ್ರಧಾನವಾಗ್ತಾ ಹೋಗ್ತದೆ. ಸತೋಪ್ರಧಾನ ಜಗತ್ತಿಗೆ ಈಗ ನೀವು ಹೋಗಬೇಕಾಗಿದೆ. ಈಗ ನಿಮಗೆ ತಿಳಿವು ಬಂದಿದೆ, ನಾವು ಬ್ರಾಹ್ಮಣರಾಗಿದ್ದೀವಿ, ಅರ್ಥಾತ್ ಬ್ರಹ್ಮವತ್ಸರಾಗಿದ್ದೀವಿ. ನಾವು ತಂದೆಗೆ ಮಕ್ಕಳಾಗಿದ್ದೀವಿ, ಶಿಕ್ಷಣವನ್ನು ಓದ್ತಾ ಇದ್ದೀವಿ. ಓದೋದಕ್ಕೆ ಶಿಕ್ಷಣ ಜ್ಞಾನ ಎಂದು ಹೇಳಲಾಗ್ತದೆ. ಈ ಶಿಕ್ಷಣವನ್ನು ಜ್ಞಾನ ಎಂದು ಹೇಳಲಾಗ್ತದೆ. ಭಕ್ತಿ ಬೇರೆ ಆಗಿದೆ, ಅದು ವಿಭಿನ್ನವಾಗಿದೆ. ನೀವು ಬ್ರಹ್ಮವತ್ಸರಿಗೆ ತಂದೆ ಜ್ಞಾನ ತಿಳಿಸಿಕೊಡ್ತಾರೆ. ಇನ್ನು ಯಾರಿಗೂ ಕೂಡ ಈ ಜ್ಞಾನ ಗೊತ್ತಿಲ್ಲ. ಅವರಿಗೆ ಗೊತ್ತಿಲ್ಲ ಜ್ಞಾನಸಾಗರ ತಂದೆ ಶಿಕ್ಷಕ ಆಗಿದ್ದಾರೆ, ಬಂದು ಯಾವ ರೀತಿ ಓದಿಸ್ತಾ ಇದ್ದಾರೆ. ಬಾಬಾ ಟಾಪಿಕ್ಸನ್ನು ಬಹಳಷ್ಟು ತಿಳಿಸ್ತಾರೆ. ನಂಬರ್ 1 ಮಾತಾಗಿದೆ, ತಂದೆಗೆ ಮಕ್ಕಳಾಗಿ ತಂದೆಯ ಹೆಸರನ್ನು ರಾರಾಜಿಸಬೇಕಾಗಿದೆ. ಸಂಪೂರ್ಣ ಪವಿತ್ರರೂ ಆಗಬೇಕು, ಸಂಪೂರ್ಣ ಮಧುರರೂ ಆಗಬೇಕು. ಇದು ಈಶ್ವರೀಯ ವಿದ್ಯೆ. ಭಗವಂತ ಕುಳಿತು ಓದಿಸ್ತಾರೆ. ಶ್ರೇಷ್ಠಾತಿ ಶ್ರೇಷ್ಠ ತಂದೆಯನ್ನು ಈಗ ನೀವು ನೆನಪು ಮಾಡಬೇಕು. ಇದು ಸೆಕೆಂಡಿನ ಮಾತಾಗಿದೆ. ನಿಮ್ಮನ್ನು ಆತ್ಮ ಅಂತ ತಿಳ್ಕೊಳ್ಳಿ. ನಿಮಗೆ ಗೊತ್ತಿದೆ, ನಾವು ಆತ್ಮಗಳು ಶಾಂತಿಧಾಮದಲ್ಲಿ ನಿವಾಸ ಮಾಡ್ತೀವಿ. ಮತ್ತು ಪಾತ್ರ ಮಾಡೋದಕ್ಕೋಸ್ಕರ, ಅಭಿನಯಿಸೋದಕ್ಕೋಸ್ಕರ ಇಲ್ಲಿಗೆ ಬರ್ತೀವಿ. ಸಾಕಾರ ಲೋಕದಲ್ಲಿ ಪುನರ್ಜನ್ಮದಲ್ಲಿ ಬರ್ತಾನೆ ಇರ್ತೀವಿ. ನಂಬರ್ ವಾರ್ 84 ಜನ್ಮಗಳ ಪಾತ್ರ ನಾವು ಪೂರ್ಣ ಮಾಡಿದ್ದೀವಿ. ಈ ಶಿಕ್ಷಣವನ್ನು ನೀವು ಅರಿತುಕೋಬೇಕು, ಪಾತ್ರವನ್ನು ತಿಳ್ಕೋಬೇಕು. ಡ್ರಾಮದ ರಹಸ್ಯ ನಿಮ್ಮ ಬುದ್ಧಿಯಲ್ಲಿದೆ. ಇದು ಈಗ ಅಂತಿಮ ಜನ್ಮ. ತಂದೆ ನಿಮಗೆ ಸಿಕ್ಕಿದರೆ 84 ಜನ್ಮವನ್ನು ಪೂರ್ಣ ಮಾಡ್ತಾ ಹಳೆಯ ಜಗತ್ತು ಈಗ ಬದಲಾಗ್ತದೆ. ಬೇಹದ್ದಿನ ಡ್ರಾಮಾ ಇದಾಗಿದೆ. 84 ಜನ್ಮ ಮತ್ತು ಶಿಕ್ಷಣದ ಬಗ್ಗೆ ನೀವು ತಿಳ್ಕೊಂಡಿದ್ದೀರಿ. 84 ಜನ್ಮ ಪಡೀತಾ ಪಡೀತಾ ಈಗ ಅಂತಿಮ ಜನ್ಮದಲ್ಲಿ ಬಂದು ತಲುಪಿದ್ದೀರಿ. ಈಗ ನೀವು ಓದ್ತಾ ಇದ್ದೀರಿ, ಮತ್ತು ಹೊಸ ಜಗತ್ತಿಗೆ ನೀವು ಹೋಗ್ತೀರಿ. ಹೊಸಬರು ಕೂಡ ಹೊಸ ಆತ್ಮಗಳು ಕೂಡ ಬರ್ತಾ ಇರ್ತಾರೆ. ಏನಾದರೂ ಸ್ವಲ್ಪ ನಿಶ್ಚಯ ಆಗ್ತಿರ್ತದೆ. ಈ ಶಿಕ್ಷಣದಲ್ಲಿ ಯಾವಾಗ ತೊಡಗ್ತಾರೆ, ಬುದ್ಧಿಯಲ್ಲಿ ಈಗ ನಿಮಗಿದೆ, ನಾವು ಸತೋಪ್ರಧಾನರು ಪವಿತ್ರರೂ ಆಗ್ತಾ ಇದ್ದೀವಿ. ನಾವು ಪವಿತ್ರರು ಆಗ್ತಾ ಉನ್ನತಿಯನ್ನು ಪಡಿತಾ ಹೋಗ್ತೀವಿ. ಬಾಬಾ ತಿಳಿಸಿಕೊಟ್ಟಿದ್ದಾರೆ, ನೀವು ಎಷ್ಟು ನೆನಪು ಮಾಡ್ತೀರೋ ನಿಮ್ಮ ಆತ್ಮ ಪವಿತ್ರ ಆಗ್ತಾ ಹೋಗ್ತದೆ. ಮಕ್ಕಳ ಬುದ್ಧಿಯಲ್ಲಿ ಡ್ರಾಮಾ ಎಲ್ಲನೂ ಕುತ್ಕೊಂಡಿದೆ. ನಿಮಗೆ ಗೊತ್ತಿದೆ, ಈಗ ಈ ಜಗತ್ತಿನ ಎಲ್ಲವನ್ನ ನೀವು ಬಿಟ್ಟು ಬಂದಿದ್ದೀರಿ. ಈ ಕಣ್ಣಿನಿಂದ ಏನನ್ನ ನೋಡ್ತೀರೋ ಇದು ಮತ್ತೆ ನಿಮಗೆ ನೋಡುವಂಥದ್ದಿಲ್ಲ. ಎಲ್ಲನೂ ಕೂಡ ಈಗ ಖತಮ್ ಆಗಲಿದೆ. ಇದು ಈಗ ಅಂತಿಮ ಜನ್ಮ. ಬೇಹದ್ದಿನ ಬೇಹದ್ದಿನ ಡ್ರಾಮವನ್ನು ಯಾರೂ ಅರಿತುಕೊಂಡಿಲ್ಲ. ಪೂರ್ಣ ಚಕ್ರವನ್ನು ನೀವು ಅರಿತುಕೊಳ್ತೀರಿ. ತಂದೆ ಬಂದಿದ್ದರೆ ತಮೋ ಪ್ರಧಾನದಿಂದ ಸತೋ ಪ್ರಧಾನ ಮಾಡಲು. ಹೇಗೆ 20 ಪರೀಕ್ಷೆ 12 ತಿಂಗಳ ನಂತರ ಶಾಲೆಯಲ್ಲಿ ಮಾಡಲಾಗ್ತದೆ. ನಿಮ್ಮದು ನೆನಪಿನ ಯಾತ್ರೆ ಕೂಡ ಈಗ ಪೂರ್ಣವಾಗಿಲ್ಲ. ಬಹಳಷ್ಟು ತಂದೆಯನ್ನು ನೆನಪು ಮಾಡ್ತಾರೆ, ಆವಾಗ ಪಕ್ಕ ಆಗ್ತಾ ಹೋಗ್ತದೆ. ಆಮೇಲೆ ಈ ಜಗತ್ತು ನೆನಪಿಗೆ ಇರೋದಿಲ್ಲ. ಏಕ್ದಮ್ ಆತ್ಮ ಅಶರೀರಿ ಆಗ್ಬಿಡತ್ತೆ. ಅಶರೀರಿಯಾಗಿ ಹೋಗಬೇಕಾಗಿದೆ. ಆತ್ಮ ಅಶರೀರಿಯಾಗಿ ಬಂದಿತ್ತು, ಅಶರೀರಿಯಾಗಿ ಹೋಗಬೇಕಾಗಿದೆ. ಸೃಷ್ಟಿ ಚಕ್ರದ ಮನುಷ್ಯ ಮಾತ್ರರು ಪಾತ್ರವನ್ನು ನೀವು ಎಲ್ಲ ಮನುಷ್ಯ ಮಾತ್ರರ ಪಾತ್ರವನ್ನು ಅರಿತುಕೊಂಡಿದ್ದೀರಿ. ಬಹಳಷ್ಟು ಮನುಷ್ಯರು ಸಂಖ್ಯೆ ಹೆಚ್ಚಾಗ್ತಾ ಹೋಗ್ತದೆ ಕೋಟ್ಯಾಂತರ ಅಂದಾಜಿನಲ್ಲಿ. ಆದರೆ ಸತ್ಯಯುಗದಲ್ಲಿ ಬಹಳಷ್ಟು ಸ್ವಲ್ಪ ಸಂಖ್ಯೆ ಇರುತ್ತೆ. ಪುನರ್ಜನ್ಮ ಪಡಿತಾ ಪಡಿತಾ ಅನ್ಯ ಧರ್ಮಗಳು, ಮಠಪಂಥಗಳು, ರೆಂಬೆ ಕೊಂಬೆಗಳು ಹೆಚ್ಚಾಗ್ತಾ ವೃಕ್ಷ ವೃದ್ಧಿಯಾಗ್ತಾ ಹೋಗಿದೆ. ಆದಿ ಸನಾತನ ದೇವಿ ದೇವತಾ ಧರ್ಮ ನಶಿಸಿ ಹೋಗಿದೆ. ದೇವಿ ದೇವತಾ ಧರ್ಮ ಇತ್ತು, ಸತೋಪ್ರಧಾನರು ಆಗಿದ್ದರು. ಆವಾಗ ಆ ಧರ್ಮ ಈಗ ಆ ಧರ್ಮ ತಮೋಪ್ರಧಾನವಾಗಿದೆ. ಈಗ ಸತೋಪ್ರಧಾನ ಆಗಬೇಕಾಗಿದೆ. ಅದಕ್ಕೋಸ್ಕರ ನೀವು ಶಿಕ್ಷಣವನ್ನು ಓದ್ತಾ ಇದ್ದೀರಿ. ಎಷ್ಟು ಶಿಕ್ಷಣ ಓದ್ತೀರಿ, ಅನ್ಯರಿಗೆ ಓದಿಸ್ತೀರಿ, ಅಷ್ಟು ಬಹಳಷ್ಟು ಮಂದಿಯ ಕಲ್ಯಾಣ ಆಗ್ತದೆ. ಬಹಳ ಪ್ರೀತಿಯಿಂದ ತಿಳಿಸ್ಕೊಡ್ಬೇಕು. ವಿಮಾನಗಳಲ್ಲಿ ಕರಪತ್ರಗಳನ್ನು ಕೆಳಗೆ ಬೀಳಿಸಲಾಗ್ತದೆ, ಅದರಲ್ಲಿ ಕೂಡ ತಿಳಿಸ್ಕೊಡ್ಬೇಕಾಗಿದೆ. ಜನ್ಮ ಜನ್ಮಾಂತರ ಭಕ್ತಿ ಮಾಡ್ತಾ ಬಂದಿದ್ದೀರಿ. ಎಷ್ಟು ನೀವು ಗೀತೆಗಳನ್ನು ಓದ್ತೀರಿ, ಅದು ಕೂಡ ಭಕ್ತಿಯ ವಿಧಾನವಾಗಿದೆ. ಈ ರೀತಿ ಎಲ್ಲ ಗೀತೆಯನ್ನು ಓದೋದ್ರಿಂದ ಮನುಷ್ಯನಿಂದ ದೇವತಾ ಆಗ್ತಾರಲ್ಲ. ಡ್ರಾಮಾನುಸಾರ ತಂದೆ ಬಂದಾಗ ಅವರೇ ಬಂದು ಯುಕ್ತಿ ತಿಳಿಸ್ಕೊಡ್ತಾರೆ. ಸತೋಪ್ರಧಾನರಾಗುವಂಥದ್ದು, ಅನಂತರ ಸತೋಪ್ರಧಾನ ಪದವಿ ಸಿಗ್ತದೆ. ನೀವು ಮಕ್ಕಳಿಗೆ ಗೊತ್ತಿದೆ, ಈ ಶಿಕ್ಷಣದಿಂದ ನಾವು ಈ ರೀತಿ ಆಗ್ತೀವಿ. ಇದು ಈಶ್ವರನ ಪಾಠಶಾಲೆ. ಭಗವಂತ ಬಂದು ನಿಮಗೆ ನರನಿಂದ ನಾರಾಯಣರನ್ನಾಗಿ ಮಾಡ್ತಾರೆ. ನೀವು ಸತೋಪ್ರಧಾನರಾಗಿದ್ರಿ, ಆವಾಗ ಸ್ವರ್ಗ ಇತ್ತು. ತಮೋಪ್ರಧಾನರು ಆಗಿದ್ದೀರಿ, ಇದು ಈಗ ನರಕವಾಗಿದೆ. ಈ ಚಕ್ರವನ್ನು ಈ ರೀತಿ ಚಕ್ರ ಸುತ್ತುತ್ತದೆ. ತಂದೆ ಬಂದು ಮನುಷ್ಯನಿಂದ ದೇವತಾ, ವಿಶ್ವದ ಮಾಲೀಕರನ್ನಾಗಿ ಮಾಡುವ ಪುರುಷಾರ್ಥ ಮಾಡಿಸ್ತಾರೆ. ತಂದೆಯನ್ನು ನೆನಪು ಮಾಡಬೇಕಾಗಿದೆ, ದೈವಿ ಗುಣಗಳ ಧಾರಣೆ ಮಾಡಬೇಕಾಗಿದೆ. ಲಡಾಯಿ ಜಗಳ ಮಾಡಿಕೂಡ್ದು. ದೇವತೆಗಳು ಎಂದು ಲಡಾಯಿ ಜಗಳ ಮಾಡೋದಿಲ್ಲ. ನೀವು ಕೂಡ ಅದೇ ರೀತಿ ಆಗಬೇಕು. ಸರ್ವಗುಣ ಸಂಪನ್ನರಾಗಿದ್ದರು ಅದೇ ರೀತಿ ಶ್ರೀಮತದ ಅನುಸಾರ ಪುನಃ ಆಗಬೇಕು. ನಿಮಗೆ ನೀವು ಕೇಳಬೇಕು, ನಾನು ಎಲ್ಲಿವರೆಗೆ ಖುಷಿಯಲ್ಲಿದ್ದೀನಿ, ಎಲ್ಲಿಯವರೆಗೆ ನಿಶ್ಚಯ ಇದೆ ಅಂತ. ಪೂರ್ಣ ದಿನ ನೆನಪಿನಲ್ಲಿ ತೊಡಗಬೇಕು. ಆದರೆ ಮಾಯಾ ಯಾವ ರೀತಿ ಇದೆ ಅಂದರೆ ತಂದೆಯನ್ನು ಮರೆಸಿ ಬಿಡ್ತದೆ. ನಿಮಗೆ ಗೊತ್ತಿದೆ, ತಂದೆಯ ಜೊತೆಗೆ ನಾವು ವಿಶ್ವದ ಸಹಯೋಗಿಗಳಾಗಿದ್ದೀವಿ. ಮುಂದೆ ಹದ್ದಿನ ಶಿಕ್ಷಣವನ್ನು ಇದರ ಹಿಂದೆ ನೀವು ಓದ್ತಾ ಇದ್ರಿ, ಬೇಹದ್ದಿನ ಶಿಕ್ಷಣ ಈಗ ಓದ್ತಿದ್ದೀರಿ ಬೇಹದ್ದಿನ ತಂದೆಯ ಮೂಲಕ. ಇದು ಹಳೆಯ ಶರೀರ, ತನ್ನ ಸಮಯದಲ್ಲಿ ಈಗ ಇದನ್ನು ಬಿಡೋದಿದೆ, ತಾನಾಗಿಯೇ ಅದು ಹೋಗೋದಿಲ್ಲ. ಈಗ ನೀವು ಖುಷಿ ಖುಷಿಯಿಂದ ಈ ಶರೀರವನ್ನು ಬಿಡಬೇಕು. ಈ ಚೀಚಿ ಶರೀರವನ್ನು ಈಗ ನಾವು ಬಿಟ್ಟು ಹೊಸ ಹಳೆಯ ಜಗತ್ತಿಗೆ ಖುಷಿ ಖುಷಿಯಿಂದ ನೀವು ಬಿಡ್ತೀರಿ. ಯಾವುದೇ ಒಂದು ಹೊಸ ದಿನ ಬಂದಾಗ, ಬಹಳಷ್ಟು ವಿಶೇಷ ದಿನ ಬಂದಾಗ ಖುಷಿಯಿಂದ ಹೊಸ ಬಟ್ಟೆಯನ್ನು ತೊಡ್ತಾರೆ. ಈಗ ನೀವು ಮಕ್ಕಳಿಗೆ ಗೊತ್ತಿದೆ, ನಾವು ಹೊಸ ಜಗತ್ತಿನ ಹೊಸ ಶರೀರವನ್ನು ಪಡ್ಕೊಳ್ತೀವಿ. ಪಾವನರಾಗುವಂತಹ ಒಂದೇ ಒಂದು ಆಸೆ ಈಗ ನಿಮ್ಮಲ್ಲಿದೆ. ಇನ್ನು ಎಲ್ಲ ಆಸೆಗಳಿಂದ ನೀವು ಮುಕ್ತರಾಗಿದ್ದೀರಿ. ಎಲ್ಲನೂ ಕೂಡ ಈಗ ಕಲಾಸಾಗಲಿದೆ. ಅನಂತರ ಯಾವುದರ ಬಗ್ಗೆ ನೀವು ಚಿಂತೆ ಮಾಡಬೇಕಾಗಿದೆ. ಅರ್ಧ ಕಲ್ಪ ಭಕ್ತಿ ಮಾರ್ಗ ಈ ರೀತಿ ನೀವು ಸುತ್ತುತ್ತಾನೆ ಬರ್ತೀರಿ.
ಅರ್ಧ ಕಲ್ಪ ನಿಮಗೆ ಯಾವುದೇ ರೀತಿಯ ಚಿಂತೆ ಇರೋದಿಲ್ಲ. ಇನ್ನೂ ಸ್ವಲ್ಪ ಸಮಯ ಇದೆ, ಪಾವನರಾಗುವಂತಹ ನಿಮಗೆ ಚಿಂತೆ ಇದೆ. ಅನಂತರ ಬೇರೆ ಯಾವ ಚಿಂತೆ ನಿಮಗೆ ಇರೋದಿಲ್ಲ. ಸುಖ ದುಃಖದ ಇದು ಆಟವಾಗಿದೆ. ಸತ್ಯುಗದಲ್ಲಿ ಸುಖ, ಕಲಿಯುಗದಲ್ಲಿ ದುಃಖ. ತಂದೆ ತಿಳಿಸಿದರೆ ನೀವು ಈಗ ಕೇಳ್ಬೋದು, ಸತ್ಯುಗ ಸುಖಧಾಮದಲ್ಲಿ ನೀವು ರಹವಾಸಿಗಳು ಅಥವಾ ಕಲಿಯುಗ ದುಃಖಧಾಮದ ರಹವಾಸಿಗಳು. ಈ ರೀತಿ ಹೊಸ ಹೊಸ ಪಾಯಿಂಟ್ಸ್ಗಳನ್ನು ನೀವು ಅನ್ಯರಿಗೆ ಕೇಳ್ತೀರಿ. ಅವಾಗ ಅವಶ್ಯ ಅವರು ಹೇಳ್ತಾರೆ, ನಾವು ದುಃಖಧಾಮದ ವಾಸಿಗಳು. ಬಹಳಷ್ಟು ಪ್ರೀತಿಯಿಂದ ಕೇಳಬೇಕಾಗಿದೆ. ಮನುಷ್ಯರು ತಾನಾಗಿಯೇ ನಾನು ಎಲ್ಲಿಯ ನಿವಾಸಿ ಅನ್ನೋದನ್ನು ಅರ್ಥಕೋಬೇಕು ಅನ್ನುವ ರೀತಿಯಲ್ಲಿ ಇವರ ಪ್ರಶ್ನೆಯನ್ನು ಕೇಳುವಂತಹ ಯುಕ್ತಿಗಳು ಬಹಳಷ್ಟು ಚೆನ್ನಾಗಿದೆ ಅಂತ ಆವಾಗ ಹೇಳ್ತಾರೆ. ಬಲೆ ಎಷ್ಟೇ ದೊಡ್ಡ ಆದ್ಮಿ ಇರ್ಬೋದು, ಧನವಾನ್ ಇರ್ಬೋದು, ಆದರೆ ಎಲ್ಲರೂ ನರಕವಾಸಿಗಳಾಗಿದ್ದಾರೆ. ಸ್ವರ್ಗ ಅಂತಂದರೆ ಹೊಸ ಜಗತ್ತಿಗೆ ಸ್ವರ್ಗ ಅಂತ ಹೇಳಲಾಗ್ತದೆ. ಈಗ ಕಲಿಯುಗ ಹಳೆಯ ಜಗತ್ತಾಗಿದೆ. ಇಲ್ಲಿ ಬಹಳಷ್ಟು ಪ್ರಶ್ನೆಗಳು ಬಹಳಷ್ಟು ಸುಂದರವಾಗಿದೆ. ಸಿಡಿ ಚಿತ್ರದಲ್ಲಿ ಅಥವಾ ಏಣಿ ಚಿತ್ರದಲ್ಲಿ ಕೂಡ ನೀವು ನೋಡ್ತೀರಿ. ಸುಖಧಾಮದಲ್ಲಿ ನೀವು ಇದ್ದೀರಾ, ಈಗ ದುಃಖಧಾಮದಲ್ಲಿ ಇದ್ದೀರಾ ಅಂತ ಕೇಳಬೇಕು. ಇದು ಹೆವೆನ್ನ ಅಥವಾ ಹೆಲ್ಲ ಅಂತ, ನೀವು ಡಯಟಿ ಆಗಿದ್ದೀರಾ ಅಥವಾ ನೀವು ಡೆವಿಲ್ ಆಗಿದ್ದೀರಾ ಅಂತ ಈ ರೀತಿ ಕೇಳಬೇಕಾಗಿದೆ. ಇದು ಹೆಲ್ ಆಗಿದೆ, ಇದು ಹೆವೆನ್ ಆಗಿದೆ, ನೀವು ಅಸುರತ್ವದಲ್ಲಿದ್ದೀರಾ ಅಥವಾ ದೈವತ್ವದಲ್ಲಿದ್ದೀರಾ ಅಂತ. ಅವಶ್ಯವಾಗಿ ಸತ್ಯುಗವನ್ನು ಡೈಟಿ ವರ್ಲ್ಡ್ ಅಂತ ಹೇಳಲಾಗ್ತದೆ, ಕಲಿಯುಗವನ್ನು ನರಕ ಅಂತ ಹೇಳಲಾಗ್ತದೆ, ಡೆವಿಲ್ ವರ್ಲ್ಡ್ ಅಂತ. ಅಂದಮೇಲೆ ಸತ್ಯುಗ ಸ್ವರ್ಗದ ಡೈಟಿ ವರ್ಲ್ಡಿನ ವಾಸಿಗಳು ನೀವಾಗಿದ್ದೀರಾ ಅಥವಾ ಕಲಿಯುಗದ ಅಸುರಿ ಜಗತ್ತಿನ ವಾಸಿಗಳು ನೀವಾಗಿದ್ದೀರಾ? ಭಲೆ ಎಷ್ಟೇ ಧನವಂತರಿರ್ಬೋದು, ಆದರೆ ಅವರು ಎಲ್ಲಿಯ ನಿವಾಸಿಗಳು? ನಿಮ್ಮಲ್ಲಿ ಜ್ಞಾನ ಬಹಳಷ್ಟು ಈಗ ಇದೆ. ಮೊದಲು ಈ ಮಾತುಗಳು ನಿಮ್ಮ ವಿಚಾರದಲ್ಲಿ ಬರ್ತಿರಲಿಲ್ಲ. ಈಗ ನೀವು ತಿಳ್ಕೊಳ್ತೀರಿ, ನಾವು ಸಂಗಮ ಯುಗದಲ್ಲಿದ್ದೀವಿ. ಇದು ಕಲಿಯುಗದಲ್ಲಿದ್ದೀರಿ ಅಂದಮೇಲೆ ನೀವು ಪತಿತ ನರಕವಾಸಿಗಳು. ಯಾರು ಕಲಿಯುಗದಲ್ಲಿದ್ದಾರೆ ಅನಂತರ ಅವರೇ ಪಾವನರಾಗಬೇಕಾಗಿದೆ. ನೀವು ಕರಿತೀರಿ ಪತಿತ ಪಾವನನೇ ಬಾ ಅಂತ, ಬಂದು ನಮ್ಮನ್ನು ಪಾವನ ಮಾಡುವಂತ ಈ ರೀತಿ ಅವರಿಗೆ ತಿಳಿಸ್ಕೊಡ್ಬೇಕಾಗಿದೆ. ನಿಮ್ಮ ಹತ್ತಿರ ಎಷ್ಟೊಂದು ಸಂಖ್ಯೆಯಲ್ಲಿ ಮನುಷ್ಯರು ಬರ್ತಾರೆ, ಕೋಟಿಯಲ್ಲಿ ಕೆಲವರು ಮಾತ್ರ ಇದನ್ನು ತಿಳ್ಕೊಳ್ತಾರೆ. ನಾನು ಯಾರಾಗಿದ್ದೀನಿ, ನಾನು ಹೇಗಿದ್ದೀನಿ, ನನಗೆ ಯಾರು ಇಲ್ಲಿ ಶಿಕ್ಷಣವನ್ನು ತಿಳಿಸಿಕೊಡ್ತಾರೆ ಅವ್ರು.
ಈಗ ನಾವು ಹಗಲಿನ ಕಡೆಗೆ ಹೋಗ್ತಾ ಇದ್ದೀವಿ. ಈ ಶಿಕ್ಷಣದಿಂದ ನಾವು ಸ್ವರ್ಗವಾಸಿಗಳು ಆಗ್ತಾ ಇದ್ದೀವಿ. ಸತ್ಯಯುಗ, ತ್ರೇತ, ದ್ವಾಪರ, ಕಲಿಯುಗ ಈ ರೀತಿ ಚಕ್ರ ಸುತ್ತುತ್ತಾನೆ ಇರುತ್ತೆ. ಈಗ ನಿಮ್ಮ ಬುದ್ಧಿಯಲ್ಲಿ ಪೂರ್ಣ ಚಕ್ರದ ಜ್ಞಾನ ಇದೆ. ನೀವು ಸುಖಧಾಮ ಶಾಂತಿಧಾಮಕ್ಕೆ ನೀವು ಮಾಲೀಕರಾಗ್ತೀರಿ. ಸುಖಧಾಮದಲ್ಲಿ ದುಃಖದ ಹೆಸರು ಇರೋದಿಲ್ಲ. ಈಗ ನೀವು ಪೂರ್ಣವಾಗಿ ಓದಿಲ್ಲ ಅಂತಂದರೆ ಪದವಿಯನ್ನು ಕೂಡ ಕಡಿಮೆ ಪಡಿತೀರಿ. ಇದು ಸರಳವಾದ ಮಾತಾಗಿದೆ. ಬೇಹದ್ದಿನ ಶಿಕ್ಷಣವನ್ನು ಬೇಹದ್ ಓದಿ ಬೇಹದ್ದಿನ ಆಸ್ತಿಯನ್ನು ತಂದೆಯಿಂದ ಪಡ್ಕೋಬೇಕು. ಸ್ವಯಂವನ್ನು ಆತ್ಮ ಅಂತ ತಿಳ್ಕೊಂಡು ಬೇಹದ್ದಿನ ತಂದೆಯನ್ನು ನೆನಪು ಮಾಡಬೇಕು. ಬಹಳ ಮಧುರರಾಗಬೇಕು. ಅವರ ಆದೇಶವಾಗಿದೆ ದೇಹ ಸಹಿತ ದೇಹದ ಎಲ್ಲ ಬಂಧನವನ್ನು ಸಮಾಪ್ತಿ ಮಾಡಬೇಕು. ಆತ್ಮ ಅವಿನಾಶಿಯಾಗಿದೆ. ಈಗ ಈಗ ಶರೀರವನ್ನು ತಗೊಳುತ್ತೆ, ಈಗ ಈಗ ಶರೀರವನ್ನು ಬಿಟ್ಬಿಡುತ್ತೆ. ಅದರಲ್ಲಿ ಏನೂ ತಡವಾಗೋದಿಲ್ಲ. ಈ ಸಮಯದಲ್ಲಿ ದಿನ ಪ್ರತಿದಿನ ಎಲ್ಲರೂ ತಮೋಪ್ರಧಾನರು ಆಗ್ತಾ ಹೋಗ್ತಾರೆ. ಯಾವಾಗ ಸತೋಪ್ರಧಾನರಾಗಿದ್ರೋ ಆವಾಗ ನಿಮ್ಮ ಆಯುಷ್ಯ ದೀರ್ಘವಾಗಿತ್ತು, ಬಹಳ ಅಲ್ಪ ಸಂಖ್ಯೆಯಲ್ಲಿದ್ರಿ. ಆವಾಗ ಬೇರೆ ಯಾವ ಧರ್ಮನೂ ಇರಲಿಲ್ಲ. ನಿಮ್ಮ ಆಯುಷ್ಯ ಈಗ ಪುರುಷಾರ್ಥದಿಂದ ವೃದ್ಧಿ ಮಾಡ್ಕೊಳ್ತೀರಿ. ಎಷ್ಟು ನೆನಪು ಮಾಡ್ತೀರೋ ಅಷ್ಟು ನಿಮ್ಮ ಆಯುಷ್ಯ ವೃದ್ಧಿ ಆಗ್ತದೆ. ಯಾವಾಗ ನೀವು ಸತೋಪ್ರಧಾನ ಇದ್ರೋ ನಿಮ್ಮ ಆಯುಷ್ಯ ಬಹಳಷ್ಟು ದೀರ್ಘವಾಗಿತ್ತು. ನೀವು ಎಷ್ಟು ಕೆಳಗಡೆ ಇಳಿತೀರೋ ಆವಾಗ ನಿಮ್ಮ ಆಯುಷ್ಯ ಕೂಡ ಕಡಿಮೆ ಆಗ್ತಾ ಬಂತು. ರಜೋದಲ್ಲಿ ಬಂದಾಗ ಆಯುಷ್ಯ ಕಡಿಮೆ ಆಯಿತು, ತಮೋದಲ್ಲಿ ಬಂದಾಗ ನಿಮ್ಮ ಆಯುಷ್ಯ ಇನ್ನೂ ಕಡಿಮೆ ಆಯಿತು. ಈಗ ನೀವು ತಂದೆಯಿಂದ ಜ್ಞಾನವನ್ನು ತುಂಬಿಕೊಳ್ತಾ ಹೋಗ್ತೀರಿ. ಆಮೇಲೆ ನಿಧಾನವಾಗಿ ಮತ್ತೆ ತುಂಬಿಕೊಳ್ತಾ ತುಂಬಿಕೊಳ್ತಾ ಮತ್ತೆ ಅದು ನಿಧಾನವಾಗಿ ಖಾಲಿ ಆಗ್ತಾ ಹೋಗ್ತದೆ. ಇದು ಬ್ಯಾಟ್ರಿಗೆ ಇದನ್ನು ಹೋಲಿಸಲಾಗ್ತದೆ. ಸತೋಪ್ರಧಾನರಾಗಿ ನೀವು 84 ಜನ್ಮದಲ್ಲಿ ಬಂದಾಗ ಅರ್ಧ ಕಲ್ಪದ ನಂತರ ರಾವಣ ರಾಜ್ಯ ಪ್ರಾರಂಭವಾಗ್ತದೆ.
ಬರ್ತಾ ಬರ್ತಾ ರಾವಣ ರಾಜ್ಯದಲ್ಲಿ ಎಲ್ಲರೂ ಕೂಡ ಹೇಳ್ತಾರೆ, ಎಲ್ಲರಿಗೂ ಹೇಳಲಾಗ್ತದೆ ನರಕವಾಸಿಗಳಂತ. ಆಮೇಲೆ ಯಾರು ಬರ್ತಾರೆ ಅವರು ನರಕದಲ್ಲೇ ಬರ್ತಾರೆ. ಮೊದಲು ಬರುವಂಥವರು ಸ್ವರ್ಗದಲ್ಲಿ ಬರ್ತಾರೆ. ತಂದೆಯಿಂದ ಭಕ್ತಿಯ ಫಲ ಸಿಗ್ತದೆ, ತಿಳಿಸ್ಕೊಡ್ಲಾಗ್ತದೆ ಇವರು ಬಹಳ ಭಕ್ತಿ ಮಾಡಿದ್ದಾರೆ ಅಂತ. ಆವಾಗನೇ ಅವರು ಜ್ಞಾನವನ್ನು ತಗೊಳ್ಳೋದಕ್ಕೆ ಸಾಧ್ಯ. ಈ ಎಲ್ಲ ರಹಸ್ಯ ತಂದೆ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ, ನೀವು ಇದನ್ನು ಅನ್ಯರಿಗೆ ತಿಳಿಸ್ಕೊಡ್ತೀರಿ. ಮನುಷ್ಯರು ಅನೇಕ ಪ್ರಕಾರದ ಪಾಪಗಳನ್ನು ಮಾಡ್ತಾ ಬರ್ತಾರೆ. ಈಗ ತಂದೆ ಮಾಡ್ತಾ ಬಂದಿದ್ದಾರೆ, ಈಗ ತಂದೆ ಬಂದಿದ್ದಾರೆ, ನಿಮಗೆ ಜ್ಞಾನವನ್ನು ಕೊಡ್ತಾ ಇದ್ದಾರೆ. ತಂದೆ ಯಾವಾಗ ಬರ್ತಾರೋ ಆವಾಗ ತಂದೆ ಓದಿಸ್ತಾರೆ. ಈ ಸಮಯದಲ್ಲಿ ಇಷ್ಟು ಸಮಯ ಯಾರಿಗೂ ಸಹ ಇದು ತಿಳಿದಿರಲಿಲ್ಲ. ಪಾಪಾತ್ಮರು ಆಗ್ತಾನೇ ಬಂದಿದ್ದಾರೆ. ಪುಣ್ಯಾತ್ಮ ಹೇಗಾಗೋದು ಅಂತ, ಪಾಪಾತ್ಮ ಹೇಗಾಗೋದು ಅಂತ. ಸತ್ಯಯುಗದ ನಿವಾಸಿಗಳು ಯಾರಾಗಿದ್ದರು, ಕಲಿಯುಗದ ನಿವಾಸಿಗಳು ಯಾರಾಗಿರ್ತಾರೆ, ಇದು ಏನೂ ಸಹ ಗೊತ್ತಿರಲಿಲ್ಲ. ತಂದೆ ಬಂದು ತಿಳಿಸಿಕೊಟ್ಟಿದ್ದಾರೆ. ತಂದೆಗೆ ದೀಪ ಅಂತಲೂ ಕೂಡ ಹೇಳಲಾಗ್ತದೆ. ಅವರಲ್ಲಿ ಬೆಳಕು ಇದೆ ಮತ್ತು ಶಕ್ತಿನೂ ಇದೆ. ಆ ಲೈಟಿನಲ್ಲಿ ಬರ್ತಾರೆ, ಅರ್ಥಾತ್ ತಂದೆ ಬೆಳಗುವ ಜ್ಯೋತಿಯಾಗಿದ್ದರೆ ಅವರಲ್ಲಿ ಶಕ್ತಿ ಇದೆ. ಬೆಳಕಿನ ರೂಪ ಮತ್ತು ಜ್ಯೋತಿ ರೂಪ, ಶಕ್ತಿ ರೂಪ ತಂದೆಯಾಗಿದ್ದರೆ, ನೀವು ಕೂಡ ತಂದೆ ಪ್ರಕಾಶ ಸ್ವರೂಪ ತಂದೆ ಹತ್ತಿರ ಬಂದಾಗ ನೀವು ಕೂಡ ಶಕ್ತಿಶಾಲಿ ಆಗ್ತೀರಿ. ನಿಮ್ಮಲ್ಲಿ ಕೂಡ ಜ್ಞಾನದ ಬೆಳಕು ಬರುತ್ತೆ. ನಿಮ್ಮ ಜೀವನದಲ್ಲಿ ಕೂಡ ಬಹಳಷ್ಟು ಶ್ರೇಷ್ಠವಾಗ್ತಾ ಹೋಗ್ತದೆ. ನಿಮ್ಮದು ಈಗ ಮೃತ್ಯು ನಿಮಗೆ ಕಬಳಿಸುವುದಿಲ್ಲ. ಖುಷಿಯಿಂದ ಒಂದು ಶರೀರವನ್ನು ಬಿಟ್ಟು ಇನ್ನೊಂದು ಶರೀರವನ್ನು ಪಡ್ಕೊಳ್ತೀರಿ. ದುಃಖದ ಮಾತು ಇರಲು ಸಾಧ್ಯವಿಲ್ಲ. ಹೇಗೆ ಒಂದು ಉದಾಹರಣೆಯನ್ನು ತೋರಿಸಲಾಗ್ತದೆ, ಸರ್ಪದ ಉದಾಹರಣೆ. ಅದು ತನ್ನ ಹಳೆಯ ಶರೀರವನ್ನು ಬಿಡುತ್ತೆ, ಹೊಸದನ್ನು ತಗೊಳ್ತದೆ. ತನ್ನ ಹಳೆಯ ಪೊರೆಯನ್ನು ಬಿಟ್ಟು ಹೊಸ ಪೊರೆಯನ್ನು ಪಡ್ಕೊಳ್ತದೆ. ಅದೇ ರೀತಿ ಸತ್ಯಯುಗದಿಂದ ಹಿಡಿದು ಕಲಿಯುಗದ ತನಕ ನೀವು ಕೂಡ ಪಾತ್ರ ಮಾಡ್ತಾ ಬಂದಿದ್ದೀರಿ. ಈಗ ನಿಮಗೆ ಬುದ್ಧಿಯಲ್ಲಿ ಕುತ್ಕೊಂಡಿದೆ, ಬಾಬಾ ನಿಮ್ಮ ತಂದೆಯಾಗಿದ್ದರೆ, ಶಿಕ್ಷಕ ಆಗಿದ್ದರೆ, ಸದ್ಗುರುವಾಗಿದ್ದರೆ ಶಿವ ತಂದೆ. ಕೇವಲ ಮಕ್ಕಳು ನಂಬರ್ವಾರ್ ಪುರುಷಾರ್ಥ ಅನುಸಾರ ತಿಳ್ಕೊಳ್ತಾರೆ. ಪುನರ್ಜನ್ಮವನ್ನು ಕೂಡ ನೀವೇ ತಿಳ್ಕೊಳ್ತೀರಿ. ನೀವು ಎಷ್ಟು ಜನ್ಮವನ್ನು ತಗೊಳ್ತೀರಂತ. ಬ್ರಾಹ್ಮಣ ಧರ್ಮದಲ್ಲಿ ನೀವು ಎಷ್ಟು ಜನ್ಮ ತಗೊಂಡಿದ್ದೀರಿ? ಕೆಲವರು 2 ಜನ್ಮ 3 ಜನ್ಮನೂ ಕೂಡ ತಗೊಳ್ತಾರೆ. ಯಾರು ಶರೀರ ಬಿಟ್ಟಾಗ ಸಂಸ್ಕಾರವನ್ನು ಅವರು ತಗೊಂಡು ಹೋಗ್ತಾರೆ, ಬ್ರಾಹ್ಮಣತನದ ಸಂಸ್ಕಾರವನ್ನು. ಆಮೇಲೆ ಅನಂತರ ಮತ್ತೆ ಪುನಃ ಬ್ರಾಹ್ಮಣತನ ಆಗಿರುವ ಕಾರಣ ಸತ್ಯ ಸತ್ಯ ಬ್ರಾಹ್ಮಣ ಕುಲದಲ್ಲೇ ಮತ್ತೆ ಬರ್ತಾರೆ. ಬ್ರಾಹ್ಮಣ ಕುಲದ ಆತ್ಮಗಳು ವೃದ್ಧಿಯನ್ನು ಪಡಿತಾ ಹೋಗ್ತಾರೆ. ಬ್ರಾಹ್ಮಣ ಕುಲದ ಸಂಸ್ಕಾರವನ್ನು ನೀವು ತಗೊಂಡು ಹೋಗ್ತೀರಿ. ಲೆಕ್ಕಾಚಾರಗಳಿರುತ್ತೆ. ಕೆಲವರು 2-3 ಜನ್ಮನೂ ಕೂಡ ತಗೊಳ್ತಾರೆ. ಒಂದು ಶರೀರವನ್ನು ಬಿಡ್ತಾರೆ, ಇನ್ನೊಂದು ಶರೀರ ತಗೊಳ್ತಾರೆ. ಆತ್ಮ ಬ್ರಾಹ್ಮಣ ಕುಲದಲ್ಲೇ ಮತ್ತೆ ಬಂದು ದೈವಿ ಕುಲದಲ್ಲಿ ಮತ್ತೆ ಬರುತ್ತದೆ. ಶರೀರದ ಮಾತು ಇಲ್ಲಿ ಅನ್ವಯಿಸುವುದಿಲ್ಲ. ನೀವು ತಂದೆಗೆ ಮಕ್ಕಳಾಗಿದ್ದೀರಿ, ಈಶ್ವರಿಯ ಸಂತಾನರು, ಪ್ರಜಾಪಿತ ಬ್ರಹ್ಮನ ಸಂತಾನರು. ಈಗ ನಿಮ್ಮದು ಇನ್ನು ಯಾರ ಜೊತೆಗೆ ಸಂಬಂಧ ಇಲ್ಲ. ಬೇಹದ್ದಿನ ತಂದೆಗೆ ಮಕ್ಕಳಾಗಬೇಕು. ಇದೇನು ಕಡಿಮೆ ಮಾತಲ್ಲ. ಸುಖಧಾಮಕ್ಕೆ ಮಾಲೀಕರು ನೀವು ಆಗ್ತೀರಿ. ಕೇವಲ ತಂದೆಯನ್ನು ಈಗ ನಿಮಗೆ ಪರಿಚಯ ಸಿಕ್ಕಿದೆ, ನೀವು ತಂದೆಯನ್ನು ಗುರುತಿಸ್ಕೊಂಡಿದ್ದೀರಿ. ಅಂದ ಮೇಲೆ ನಿಮ್ಮ ದೋಣಿ ಈಗ ಪಾರಾಗ್ತದೆ. ಈ ದಡದಿಂದ ಆ ದಡಕ್ಕೆ ನಿಮ್ಮ ಜೀವನ ರೂಪಿ ನೌಕೆ ದಡವನ್ನು ತಲುಪುತ್ತೆ. ಅಚ್ಚ, ಮಧುರಾತಿ ಮಧು ಅಗಲಿ ಹೋಗಿ ಮರುಮಿಲನ ಮಾಡಿದ ಮಕ್ಕಳ ಪ್ರತಿಯಾಗಿ ತಾಯಿ ತಂದೆಯ ನೆನಪು, ಪ್ರೀತಿ ಮತ್ತು ಸುಪ್ರಭಾತ. ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ನಿಮಗೆ ನೀವೇ ಕೇಳ್ಕೋಬೇಕು, ನನ್ನ ಖುಷಿ ಎಲ್ಲಿ ತನಕ ಇರುತ್ತೆ ಅಂತ. ಸರ್ವಗುಣ ಸಂಪನ್ನರು ನಾನು ಆಗಿದ್ದೀನ? ಶ್ರೀಮತದ ಅನುಸಾರ ಈಗ ಮತ್ತೆ ಪುನಃ ಆಗಬೇಕಾಗಿದೆ. ಈಗ ನಿಶ್ಚಯ ಎಲ್ಲಿವರೆಗೆ ನನ್ನಲ್ಲಿದೆ ಅಂತ. ಸರ್ವಗುಣ ಸಂಪನ್ನ ನಾನು ಎಲ್ಲಿವರೆಗೆ ಆಗಬೇಕಾಗಿದೆ, ನಾನು ನಿಶ್ಚಯ ಎಲ್ಲಿವರೆಗೆ ಇದೆ, ಸತೋಪ್ರಧಾನ ಎಲ್ಲಿಯ ತನಕ ಆಗಿದ್ದೀನಿ, ಹಗಲು ರಾತ್ರಿ ಸತೋಪ್ರಧಾನ ಆಗುವಂತಹ ಚಿಂತೆ ನನಗಿದೇನು. ಎರಡನೇದು, ಬೇಹದ್ದಿನ ತಂದೆಯ ಜೊತೆಗೆ ವಿಶ್ವದ ಸೇವಾದಾರಿ ನಾನು ಆಗಬೇಕಾಗಿದೆ, ಸೇವೆ ಮಾಡಬೇಕಾಗಿದೆ. ಬೇಹದ್ದಿನ ಶಿಕ್ಷಣವನ್ನು ಓದಬೇಕು ಮತ್ತು ಅನ್ಯರಿಗೆ ಓದಿಸಬೇಕು. ದೇಹ ಸಹಿತ ಏನೇ ಬಂಧನಗಳಿದೆ ಅದನ್ನು ತಂದೆಯ ನೆನಪಿನಿಂದ ಸಮಾಪ್ತಿ ಮಾಡಬೇಕಾಗಿದೆ. ಇವತ್ತಿನ ಬ್ಲೆಸ್ಸಿಂಗ್ಸ್: ಮಾಲೀಕತನದ ಸ್ಮೃತಿಯ ಮೂಲಕ ಮನ್ಮನಾಭವದ ಸ್ಥಿತಿಯನ್ನು ಹೆಚ್ಚಿಸುವಂತಹ, ರೂಪಿಸುವಂತಹ ಮಾಸ್ಟರ್ ಸರ್ವಶಕ್ತಿವಾನರಾಗಿರಿ. ವಿಶ್ಲೇಷಣೆ: ಸದಾ ಈ ಒಂದು ಸ್ಮೃತಿ ಇಮರ್ಜ್ ರೂಪದಲ್ಲಿರಬೇಕು. ನಾನು ಆತ್ಮ, ಮಾಡಿಸುವಂಥವರು ತಂದೆಯಾಗಿದ್ದರೆ ನಾನು ಮಾಲೀಕ, ನಾನು ವಿಶೇಷ ಆತ್ಮ, ಮಾಸ್ಟರ್ ಸರ್ವಶಕ್ತಿವಾನ್ ಅಂದಾಗ ಈ ಮಾಲೀಕತನದ ಸ್ಮೃತಿಯಿಂದ ಮನಸ್ಸು, ಬುದ್ಧಿ ಮತ್ತು ಸಂಸ್ಕಾರ ತನ್ನ ಕಂಟ್ರೋಲಲ್ಲಿರುತ್ತೆ. ನಾನು ಬೇರೆ, ನಾನು ಮಾಲೀಕ ಆಗಿದ್ದೀನಿ. ಈ ಸ್ಮೃತಿಯಿಂದ ಈ ದೇಹ ಬೇರೆ, ನಾನು ಬೇರೆ, ನಾನು ಆತ್ಮ ಮಾಲೀಕ. ಈ ಸ್ಮೃತಿಯಿಂದ ಮನ್ಮನಾಭವದ ಸ್ಥಿತಿ ಸಹಜ ರೂಪಿತವಾಗ್ತದೆ. ಇದನ್ನು ಭಿನ್ನತನದ ಅಭ್ಯಾಸದ ಕರ್ಮಾತೀತರನ್ನಾಗಿ ಇದು ನಿಮ್ಮನ್ನು ಮಾಡುತ್ತದೆ. ಈ ಒಂದು ಅಭ್ಯಾಸ ನಿಮ್ಮನ್ನು ಕರ್ಮಾತೀತರನ್ನಾಗಿ ಮಾಡುತ್ತದೆ. ಇವತ್ತಿನ ಸ್ಲೋಗನ್: ಗ್ಲಾನಿ ಅಥವಾ ಡಿಸ್ಟರ್ಬೆನ್ಸನ್ನು ಸಹನ ಮಾಡೋದು ಮತ್ತು ಅದನ್ನು ಸಮಾವೇಶ ಮಾಡೋದು, ಅರ್ಥಾತ್ ರಾಜಧಾನಿಯನ್ನು ನಿಶ್ಚಿತ ಮಾಡಿಕೊಳ್ಳೋದು.
ಇವತ್ತಿನ ಪ್ರಶ್ನೆ ತಂದೆ ಕೇಳ್ತಾರೆ, ಸಂಗಮ ಯುಗದಲ್ಲಿ ನೀವು ಮಕ್ಕಳಿಗೆ ಯಾವ ಒಂದು ಚಿಂತೆ ಇದೆ, ಸತ್ಯುಗದಲ್ಲಿ ಅದು ಇರೋದಿಲ್ಲ? ಉತ್ತರ, ಸಂಗಮ ಯುಗದಲ್ಲಿ ಪಾವನರಾಗುವಂತಹ ನಿಮಗೆ ಚಿಂತೆ ಇದೆ. ತಂದೆ ನಿಮಗೆ ಎಲ್ಲ ಮಾತುಗಳಿಂದ ನಿಶ್ಚಿಂತರನ್ನಾಗಿ ಮಾಡಿದರೆ ನೀವು ಪುರುಷಾರ್ಥವನ್ನು ಮಾಡ್ತೀರಿ. ಈಗ ಹಳೆಯ ಶರೀರವನ್ನು ಖುಷಿ ಖುಷಿಯಿಂದ ಬಿಡಬೇಕಂತ ನಿಮಗೆ ಗೊತ್ತಿದೆ. ಹಳೆಯ ವಸ್ತ್ರವನ್ನು ಈಗ ತೆಗೆದು ಹೊಸ ವಸ್ತ್ರವನ್ನು ನೀವು ತಗೊಳ್ತೀರಿ. ಪ್ರತಿಯೊಬ್ಬ ಮಕ್ಕಳಿಗೆ ತನ್ನ ಹೃದಯದಿಂದ ಕೇಳಬೇಕು, ನಾನು ಎಷ್ಟೊಂದು ಖುಷಿಯಲ್ಲಿರ್ತೀನಿ, ತಂದೆಯನ್ನು ನಾನು ಎಷ್ಟು ನೆನಪು ಮಾಡ್ತೀನಿ ಅಂತ. ಅಚ್ಚ, ಒಳ್ಳೆಯದು. ಓಂ ಶಾಂತಿ.